ಬ್ರೇಕಿಂಗ್ ನ್ಯೂಸ್: ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿ ಕೊಲೆ, ಸಾರ್ವಜನಿಕರಿಂದ ತೀವ್ರ ಪ್ರತಿಭಟನೆ, ರಸ್ತೆ ಸಂಚಾರ ಅಸ್ತವ್ಯಸ್ತ. ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿ ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಹಾಗೂ ಕನ್ನಡ ಪರ ಹೋರಾಟಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಕಿಮ್ಸ್ ಆಸ್ಪತ್ರೆ ಮುಂಭಾಗದಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಗಿದೆ. ಬಿಹಾರಿ ಮೂಲದ ವ್ಯಕ್ತಿಯು ಈ ಅಮಾನವೀಯ ಕೃತ್ಯವೆಸಗಿದ್ದಾನೆ ಎಂಬ ಆಲೋಚನೆ ಸಾರ್ವಜನಿಕರಲ್ಲಿ ಆಕ್ರೋಶ ಹುಟ್ಟಿಸಿದೆ. ಪ್ರತಿಭಟನಾಕಾರರು ಆರೋಪಿಯನ್ನ ತಕ್ಷಣ ಎನ್ಕೌಂಟರ್ ಮಾಡಬೇಕೆಂದು ಸರ್ಕಾರದ ಮೇಲೆ ಒತ್ತಾಯ ಹಾಕುತ್ತಿದ್ದಾರೆ. ರಸ್ತೆ ಬಂದ್ನ ಪರಿಣಾಮವಾಗಿ ಬಿಆರ್ಟಿಎಸ್ ಬಸ್ಗಳು ದಟ್ಟವಾಗಿ ನಿಂತು ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ.
ಈ ಅಪರಾಧ ಎಸಗಿದ ಅವ ಬಿಹಾರಿ ಮೂಲದ ವ್ಯಕ್ತಿಗೆ ಇನ್ನೂ ಎಲ್ಲಿಟ್ಟಾರ ಗೊತ್ತಿಲ್ಲ. ಅವ್ರನ್ನ ತಕ್ಷಣ ತಗೊಂಬಂದು ನಮ್ಮ ಪಬ್ಲಿಕ್ ಕೈಯಾಗ ಕೊಟ್ರೆ ನಾವೇ ಏನು ಶಿಕ್ಷೆ ಕೊಡ್ಬೇಕೋ ಕೊಡ್ತೀವಿ. ಇಲ್ಲ, ಕಾನೂನು ಪ್ರಕಾರವಾಗಿ ಅವ್ರು ಒಂದು ಕಾನೂನು ತರ್ಬೇಕು. ಅವನಿಗೆ ಇಮಿಡಿಯೇಟ್ ಇಂಥ ಕೃತ್ಯ ಮಾಡುವಂಥ ವ್ಯಕ್ತಿಗೆ ತಕ್ಷಣ ಆಗಿನ ಕ್ಷಣಕ್ಕಣಗ ಶಿಕ್ಷೆ ಆಗ್ಬೇಕು. ಇದು ಎಲ್ಲಿ ಗಲ್ಲಿಗೆ ಏರ್ಸೋದು ಬೇಡ, ಎನ್ಕೌಂಟರ್ ಮಾಡೋದು ಬೇಡ. ಆಗ ಎನ್ಕೌಂಟರ್ ಸ್ಪಾಟ್ ಮ್ಯಾಗ ಏನ್ ಕೊಡದಿದ್ರೆ ಕೊಡ್ಬೇಕು. ಅಂದ್ರೆ ಇಂಥ ಕೃತ್ಯಗಳ ಮುಂದಿನ ದಿನಗಳ ಬಂದ್ ಆಗ್ತವೆ. ಇಲ್ಲ ಅಂದ್ರೆ ಇಂಥ ಕೃತ್ಯಗಳ ದಿನನಿತ್ಯ ನಡೀತಾ ಹೋಗ್ತವೆ. ಇದಕ್ಕೆ ಯಾರು ಹೊಣೆ ಆಗಂಗಿಲ್ಲ. ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರತ್ತಿಲ್ಲ.
ಇದು ಪೊಲೀಸರು ವೈಫಲ್ಯ ಅಂತೀರೇನ್ರಿ ಇದು?
ಎಲ್ಲರದು ವೈಫಲ್ಯ ಐತದ್ರಿ. ಪೊಲೀಸರಿಂದ ಹಿಡ್ಕೊಂಡ ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಿಡ್ಕೊಂಡು ಎಲ್ಲರದು ವೈಫಲ್ಯ ಐತಿ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇಷ್ಟೊತ್ತಿಂದ ಈಗ ಆ ತಾಯಿ ಮಗು ಕಳ್ಕೊಂಡ ಎಷ್ಟು ನೋವು ಅಂತ ಬಳ್ಳಾಡತ್ತಾರೆ. ಅವರಿಗೆ ಸಾಂತ್ವನ ಹೇಳಲಿಕ್ಕಾಗ್ಲಿ, ಆಮ್ಯಾಗ ಅವ್ರಿಗೆ ಬಂದು ಮಾತಾಡ್ಸಕ್ಕೆ ಯಾರು ದಿಕ್ಕಿಲ್ಲ. ಯಾರಿದ್ದು ಪರಿಹಾರ ಕೊಡ್ಲಾಗೈತಿ. ನಮಗೇನು ಅವಶ್ಯಕತೆ ಇಲ್ಲ. ಈಗ ಆ ಮಾಡದಂತ ವ್ಯಕ್ತಿನ ತಗೊಂಬಂದ ನಮ್ ಕೈಯಾಗ ಕೊಡ್ಬೇಕ. ಕೊಟ್ಟಿಲ್ಲ, ಅವ್ರನ್ನ ಎನ್ಕೌಂಟರ್ ಮಾಡ್ಬೇಕ.
ಇಲ್ಲ, ಇದು ಮೂರನೇದಕ್ಕ ಮುಕ್ತಾಯ ಮಾಡ್ತೇವಿ, ಬಹಳ ಹೊಲಸು ಮಾಡ್ತೀವಿ. ಹುಬ್ಬಳ್ಳಿ ಧಾರವಾಡ ಪ್ರತಿಯೊಬ್ರು ಹುಡುಗರ ಪ್ರತಿಯೊಬ್ರು ಏನ ಸ್ಟ್ಯಾಂಡ್ ತಗೋತಾರ, ತಗೊಂಡ ತಗೋತಾರ. ನೀವು ಅಧಿಕಾರ ಇರ್ಲಿ, ನಿಮ್ಮ ಕಡೆ ಪೊಲಿಟಿಷಿಯನ್ಸ್ ಇರ್ಲಿ, ನಿಮ್ಮ ಕಡೆ ರೊಕ್ಕ ಇರ್ಲಿ, ಏನ್ ಬೇಕಾದಿರ್ಲಿ, ಏನ ಅದು ನಮಗೆ ಯಾವುದಕ್ಕೂ ಸಂಬಂಧ ಇಲ್ಲ. ನಮಗ ನ್ಯಾಯ ಬೇಕ, ನಮಗ ನ್ಯಾಯ ನೀವು ಕೊಡಿಸ್ಬೇಕ ಅಷ್ಟೇ. ನಾಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಐತಿ ಹುಬ್ಬಳ್ಳಿದಾಗ, ಏನ ಆಲ್ ಓವರ್ ಇಂಡಿಯಾದಾಗ ಜಯಂತಿ ಐತಿ. ಆದ್ರೆ ಇಲ್ಲೇ ನಡೆದ ಜಯಂತಿ ಬ್ಯಾರೆನ ನಡೀತೈತಿ. ಮತ್ತೆ ನಮಗ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ, ಮತ್ತೆ ಬ್ಯಾರೆನ ನಡೀತೈತಿ. ಜಯಂತಿ ಎಲ್ಲ ಬ್ಯಾರೆ ಜಯಂತಿನ ನಡೀತೈತಿ.
ಯಾವ ಪಬ್ಲಿಕ್ ಕೇಳಂಗಿಲ್ಲ.
ನಿಮಗೆ ಹೇಳತ್ತಿರೋದೊಂದ, ಮೀಡಿಯಾ ಮಿತ್ರರಿಗೆ ನಾವು ಕೇಳೋದೊಂದ, ಇದಕ್ಕ ಸಪೋರ್ಟ್ ಮಾಡ್ರಿ, ಇದಕ್ಕ ಒಳ್ಳೆ ನ್ಯಾಯ ಕೊಡಿಸ್ರಿ.
ಫಿಕ್ಸ್.
ಏನ ಈಗ ಹಬ್ಬ ಅಂದ್ರೆ ಏನ್ ಮಾಡ್ತೀರಿ? ಜೆಸಿಗೆ ಹಾಕ್ತೀರಿ, ಅಲ್ಲಿ ಅವನಿಗೆ ಕಾರ್ಯದಾರಿ ಮಾಡ್ತೀರಿ ನೀವು. ಏನ?